Hello friends, welcome back to ASHA'S CREATIVITY. ನಾನಿಲ್ಲಿ ಆರೇಳೆ ದಾರ ತೊಗೊಂಡಿದ್ದೀನಿ, ಹಾಗೆ zero point seven five M M crochet ತೊಗೊಂಡಿದ್ದೀನಿ. ಮೊದಲು ದಾರನ ಈ ಥರ ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಐದು ಸಲ ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಐದು ಚೈನ್ ಹಾಕೋಬೇಕು. ಐದು ಚೈನ್ ಹಾಕೊಳ್ಳೋದಾದ್ಮೇಲೆ ಅದೆಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ನೋಡ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳಿ. ಇದಕ್ಕೆ ಸಿಂಗಲ್ ಕ್ರೋಶೆ ಅಂತಲೇ ಹೇಳ್ತೀವಿ. ನೋಡಿ, ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಮತ್ತೆ ಐದು ಚೈನ್ ಹಾಕ್ತಾ ಇದ್ದೀನಿ. ಮೊದಲಿಗೆ ಹಾಕಿದ್ವಲ್ವ ಅದೇ ಥರ ಐದು ಚೈನ್ ಹಾಕಬೇಕು, ಬಟ್ ನೆಕ್ಸ್ಟಿಗೆ ಲಾಕ್ ಮಾಡೋದಲ್ಲ. ಇದನ್ನ ಮೊದಲು ಲಾಕ್ ಸ್ಟಾರ್ಟಿಂಗಲ್ಲಿ ಏನು ಲಾಕ್ ಮಾಡಿರ್ತೀವಲ್ವ ಅಲ್ಲಿಗೇನೆ ಲಾಕ್ ಮಾಡ್ಕೋಬೇಕು. ನೋಡಿ, ಸ್ಟಾರ್ಟಿಂಗ್ ಇದೆಯಲ್ಲ ಅಲ್ಲಿಗೇನೆ ಲಾಕ್ ಮಾಡ್ತಾ ಇದ್ದೀನಿ. ಈಗ ಫೈವ್ ಚೈನ್ಸ್ ಮೇಲೆ ಫೈವ್ ಚೈನ್ಸ್ ಬಂದಿದೆ. ನೋಡಿ, ಈ ಥರ ಲಾಕ್ ಆದಮೇಲೆ ನಾನಿಲ್ಲಿ ಎರಡು ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಒಂದು ಎರಡು ಚೈನ್ ಹಾಕ್ಕೊಂಡೆ. ಎರಡು ಚೈನ್ ಆದಮೇಲೆ ಎರಡು ಚೈನ್ಗಳ ಗ್ಯಾಪಲ್ಲಿ ಡಬಲ್ ಕ್ರೋಶೆಸ್ ಹಾಕ್ತಾ ಹೋಗಬೇಕು. ನಾನಿಲ್ಲಿ ಒಂದು ಹನ್ನೆರಡು ಡಬಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ನೀವು ಹತ್ತು ಬೇಕಿದ್ರೂ ಹಾಕ್ಬೋದು, ನಿಮ್ಮದು ಚೈನ್ ಹೆಂಗೆ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ನನ್ನ ಚೈನ್ ಫೈವ್ ಚೈನ್ ಗ್ಯಾಪಲ್ಲಿ ಹನ್ನೆರಡು ಡಬಲ್ ಕ್ರೋಶೆಸ್ ಬರುತ್ತೆ. ನೋಡಿ, ಹನ್ನೆರಡು ಡಬಲ್ ಕ್ರೋಶೆಸ್ ಈಗ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಇಲ್ಲಾಂದರೆ ಸಿ ಡಿಸೈನ್ ಚೆನ್ನಾಗಿ ಬರಲ್ಲ. ಜಾಸ್ತಿ ಹತ್ತಿರಕ್ಕೂ ಮಾಡ್ಕೋಬಾರ್ದು, ದೂರಕ್ಕೂ ಮಾಡ್ಕೋಬಾರ್ದು. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ನಾನು ಇಲ್ಲೊಂದು ಕ್ರಿಸ್ಟಲ್ ಬೀಡ್ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕ್ರಿಸ್ಟಲ್ ಬೀಡ್ ಬದಲಿಗೆ ನೀವು ಬೇರೆ ಬೀಡನ್ನೂ ಹಾಕೋಬೋದು. ಕ್ರಿಸ್ಟಲ್ ಬೀಡ್ ಹಾಕೋದ್ರಿಂದ ಬೀಡ್ ಕಪ್ಪಾಗಲ್ಲ, ಡಿಸೈನ್ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ಬೀಡ್ ಹಾಕಿ ತೋರಿಸ್ತಾ ಇದ್ದೀನಿ. ಬೀಡನ್ನ ಮೊದಲು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಆದಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಮತ್ತೆ ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಬಟ್ಟೆಗೆ ಲಾಕ್ ಆದಮೇಲೆ ನಾನು ಮತ್ತೆ ಇಲ್ಲೊಂದು ಐದು ಚೈನ್ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಆರು ಚೈನು ಹಾಕೋಬೋದು. ಐದು ಚೈನ್ ಹಾಕ್ಕೊಂಡು ಅದೆಷ್ಟು ಮೊದಲಿಗೇನು ಡಬಲ್ ಕ್ರೋಶೆಸ್ ಹಾಕಿರ್ತೀವಲ್ವ ಅದರಲ್ಲಿ ಆರನೇದಕ್ಕೆ ಲಾಕ್ ಮಾಡಬೇಕಾಗತ್ತೆ. ಒಂಥರ ಫೋಲ್ಡ್ ಆದಂಗೆ ಆದರೆ ನೀವು ಬೇಕಿದ್ದರೆ ಮೂರು ಅಥವಾ ನಾಲ್ಕನೇದಕ್ಕೂ ಲಾಕ್ ಮಾಡ್ಕೋಬೋದು. ನಾನಿಲ್ಲಿ ಆರನೇದಕ್ಕೆ ಲಾಕ್ ಮಾಡ್ತಾಯಿದ್ದೀನಿ. ಮಾಮೂಲಿ ಲಾಕ್ ಅಂದರೆ ಇದೇ ಸಿಂಗಲ್ ಕ್ರೋಶೆಯಿಂದನೇ ಲಾಕ್ ಮಾಡ್ತಾ ಇರೋದು. ಲಾಕ್ ಆದಮೇಲೆ ನಾನಿಲ್ಲಿ ಮತ್ತೆ ಎರಡು ಚೈನ್ ಹಾಕ್ತಾಯಿದ್ದೀನಿ. ಎರಡು ಚೈನ್ ಹಾಕಿ ಮತ್ತೆ ಆ ಚೈನ್ ಗ್ಯಾಪ್ ಏನಿರುತ್ತಲ್ಲ ಅಲ್ಲಿಗೆ ಮತ್ತೆ ಹನ್ನೆರಡು ಸಲ ಡಬಲ್ ಕ್ರೋಶೆ ಹಾಕ್ತೀನಿ. ಸೊ ಇದೇ ಥರ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ಥರ ಒಂದು ಬೀಡ್ ಹಾಕ್ಕೊಂಡು ಬೀಡ್ ಮೇಲೆ I bead ಆದಮೇಲೆ ಒಂದು ಐದು ಚೈನ್ ಹಾಕ್ಕೊಂಡು ಮೊದಲನೇದು ಡಿಸೈನ್ಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಮತ್ತೆ ಇದೇ ಥರ ಡಬಲ್ ಕ್ರೋಶೇಸ್ ಹಾಕ್ತಾ ಹೋಗಬೇಕು. ಈ ಡಿಸೈನಲ್ಲಿ ಕುಚ್ಚು ಬರಲ್ಲ, ಬರೀ ಇದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನೀವು ಕುಚ್ಚು ಬರಬೇಕು ಅಂದರೆ ಮತ್ತೆ ಚೈನ್ಸ್ ಹಾಕ್ಕೊಂಡು ಅದೊಂಥರ ಡಿಫ್ರೆಂಟಾಗಿ ಡಿಸೈನ್ ಬರುತ್ತೆ. ಸೊ ನಾನಿಲ್ಲಿ ಕುಚ್ಚು ಬೇಡ ಅಂತ ಬರೀ ಡಿಸೈನ್ ಹಾಕ್ತಾಯಿದ್ದೀನಿ.
ನೋಡಿ, ಈಗ ಇದು ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಮತ್ತೆ ಅದೆಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಲಾಕ್ ಆದಮೇಲೆ ನಾನು ಮತ್ತೆ ಕ್ರಿಸ್ಟಲ್ ಬೀಡ್ ಹಾಕೋತೀನಿ. ಇದೇ ಥರ ಡಿಸೈನ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನೋಡಿ, ನಾನು ಇನ್ನು ಇನ್ನೊಂದು ಹಾಕಿ ತೋರಿಸ್ತೀನಿ. ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.